ಬಂಧುಗಳೇ, ಈಗಾಗಲೇ ಅನೇಕ ಜನ ಮಾತಾಡಿದರು ಜಾನಪದದ ಬಗ್ಗೆ. ಅನೇಕ ಜನ ಅದನ್ನು ಅದರ ಉಳಿವಿಗಾಗಿ ನಾವೆಲ್ಲ ಏನು ಮಾಡಬೇಕಂತ ಅನೇಕ ಜನ ಹೇಳಿದ್ದಾರೆ. ನಾನು ಸಹಿತ ಹೇಳೋದಷ್ಟೇ. ಇವತ್ತು ಮಾತಾಡ್ಬೇಕಾದ್ರೆ ಬಾಲಾಜಿ ಅವ್ರದ್ದು ಒಂದು ಮಾತು ನನಗೆ ಭಾಳ ಇಷ್ಟ ಆಯಿತು. ವೇದಿಕೆ ಕಾರ್ಯಕ್ರಮಕ್ಕಿಂತ ಜಾನಪದ ಕಲಾವಿದರ ಹತ್ರ ನಾವು ಹೋಗೋಣ, ಅವ್ರ ಮನೆ ಮನೆಗೆ ಹೋಗೋಣ, ಅಲ್ಲಿ ಹುಡುಕಿ ಅವ್ರಿಗೆ ಹೊರಗೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳಿದರು. ನಿಜವಾಗ್ಲೂ ಸಹಿತ ಅದು ಆಗಬೇಕಾಗಿದೆ. ಕಲಾವಿದರ ಜೊತೆಗಿದ್ದೀವಿ. ಈ ನಮ್ಮ ಜಿಲ್ಲೆಯಲ್ಲಿ ಲಿಂಗರಾಜಣ್ಣವ್ರು ಹೇಳ್ದಂಗೆ ನಮ್ಮ ಜಿಲ್ಲೆಯಲ್ಲಿ ಜಾನಪದ ಹೆಚ್ಚಾಗಿ ಉಳಿದಿರೋದು ಕಲಘಟಗಿಯಲ್ಲಿ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.
ಮೊಬೈಲ ಪ್ರೀತಿ ಮಾಡಬಾರ್ದು ಅಂತ ಏನು ಹೇಳಿಲ್ಲ, ಮೊಬೈಲ್ ಪ್ರೀತಿ ಮಾಡಿರಿ, ಅದನ್ನು ಎದಕ್ಕೆ ಬಳಕೆ ಮಾಡಬೇಕು ಅಂತಕ್ಕಂಥ ವಿಚಾರ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವು ಏನಾದರೂ ಬುದ್ಧಿವಂತರಾಗಿದ್ರೆ, ಇನ್ನೂ ಹೆಚ್ಚಿನ ವಿದ್ಯಾವಂತರಾಗಬೇಕು ಅನ್ನೋದು ಆಸೆ ಇದ್ರೆ, ಮುಂದೆ ದೊಡ್ಡ ವ್ಯಕ್ತಿಗಳಾಗಬೇಕು ಅನ್ನೋ ಆಸೆ ಇದ್ರೆ, ಮುಂದೆ ನಾಡಿನ ಮತ್ತು ದೇಶದ ಪ್ರಬುದ್ಧ ವ್ಯಕ್ತಿಗಳಾಗಬೇಕು ಅನ್ನೋದು ನಿಮ್ಮಲ್ಲಿ ಆಸೆ ಇದ್ರೆ, ಮೊಬೈಲನ್ನು ಸದ್ಬಳಕೆಗಾಗಿ ಒಳ್ಳೆಯದಕ್ಕಾಗಿ ಉಪಯೋಗ ಮಾಡಿರಿ ಅಂತಕ್ಕಂಥ ವಿಚಾರ ನಂದು ಕೂಡ ಅದೇ ಒಂದು ಒತ್ತು. ಈ ಫೇಸ್ಬುಕ್ಕು ಮತ್ತು ವಾಟ್ಸಾಪಿನ ಕೆಟ್ಟ ವಿಚಾರಗಳನ್ನು ನೋಡಿಕೊಂಡು ಅವರು ಎಷ್ಟೋ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನಮ್ಮ ಒಂದು ಕರ್ನಾಟಕ ಜನಪದ ಪರಿಷತ್ತಿನ ಒಂದು ನೂತನ ತಾಲೂಕು ಘಟಕವನ್ನು ನಮ್ಮ ನಿಂಗಪ್ಪಣ್ಣ ದೊಡ್ಡ ಪೂಜಾರವರ ಒಂದು ನೇತೃತ್ವದಲ್ಲಿ ನಮ್ಮ ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ನಮ್ಮ ಕಲಘಟಗಿ ತಾಲೂಕಿನ ಕನ್ನಡದ ಕಟ್ಟಾಳು, ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತು ಅವರಿವರೆನ್ನದೇ ಇವತ್ತು ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಅದಾವೆ. ಆ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿಕೊಂಡು ಕನ್ನಡ ಪರ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಾರ್ಗದರ್ಶನ ನೀಡುತ್ತಾ ಬಂದಿರುವಂಥ ನಮ್ಮ ಪರಮಣ್ಣ ರಂಗಾಪುರ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಇವತ್ತು ಜರುಗಿದೆ. ತುಂಬ ಸಂತೋಷ ಅನ್ನಿಸ್ತಾ ಇದೆ. ಮತ್ತು ಈ ಒಂದು ವೇದಿಕೆ ಮುಖಾಂತರ ನಾ ಹೇಳೋದು, ಕರ್ನಾಟಕ ಜನಪದ ಪರಿಷತ್ತಿನ ಘಟಕಕ್ಕೆ ಇದು ಕೇವಲ ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು. ಈ ಒಂದು ಕರ್ನಾಟಕ ಜನಪದ ಪರಿಷತ್ ಅನ್ನೋದು ಈಗಾಗಲೇ ನಮ್ಮ ತೋಟಗಂಟಿ ಸರ್ ಹೇಳ್ದಂಗೆ ಒಂದು ನೂರ ನಲವತ್ತ್ನಾಲ್ಕು ಮಹಿಳಾ ಜನಪದ ಘಟಕಗಳು ನಮ್ಮ ತಾಲೂಕಿನಲ್ಲಿ ಇರೋದನ್ನು ಕೇಳಿದರೆ ನಮ್ಮ ಎಷ್ಟು ಜನಪದದ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಮಹಿಳೆಯರಿಗೆ ಆಸಕ್ತಿ ಇದೆ ಅನ್ನೋದು ಇದ್ರ ಮುಖಾಂತರ ಗೊತ್ತಾಕತಿ. ಈಗ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅವರಿಗೆ ಸಿಗಬೇಕಾದಂಥ ಮಾಶಾಸನವನ್ನು ಕೊಡಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಕರ್ನಾಟಕ ಜನಪದ ಪರಿಷತ್ತಿನ ವತಿಯಿಂದ ನೀವೆಲ್ಲ ಮಾಡಿರಿ, ನಿಮ್ಮ ಜೊತೆ ನಾವು ಇರ್ತೇವೆ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.